ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, Swift Dzire ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಗಾಡಿ?
ಸರ್, ಅದು 13 ಸರ್ ಅದು.
ಓನರ್ಶಿಪ್ ಎಷ್ಟೈತೆ ನನ್ನ ಗಾಡಿ?
ಸರ್, ಸಿಂಗಲ್ ಓನರ್ ಸರ್ ಅದು.
ಸಿಂಗಲ್ ಓನರ್ ಬೇಕಲ್ಲ?
ಹೌದು.
ಡಾಕ್ಯುಮೆಂಟ್ಸ್ ಅನ್ನ ಗಾಡಿದು?
ರನ್ನಿಂಗ್ ಡಾಕ್ಯುಮೆಂಟ್ ಸರ್ ಅದು.
ಎಲ್ಲ ರನ್ನಿಂಗ್ ಐತೆ?
ಹೌದು.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಆಪ್ಷನ್ ಬೇಕಾದ್ರೆ ಕೊಡ್ತೀನಿ.
ಲೋನ್ ಅವೈಲೇಬಲ್ ಐತೆ?
ಹೌದು ಸರ್.
ಗಾಡಿ ಮೇಲೆ ಲೋನ್ ಇಲ್ಲ?
ಹೌದು ಸರ್, ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿ ಇದು?
ಸರ್, ರನ್ನಿಂಗು 80,000ದ ಒಳಗೆ ಓಡಿದೆ ಸರ್ ಇದು.
80,000 ಒಳಗಡೆ ಹೊಡಿತೆ?
ಹೌದು.
ಫೀಚರ್ಸ್ ಎಲ್ಲ ಒಳಗಡೆ ಗಾಡಿದು?
ಫೀಚರ್ಸ್ ಬಂದ್ಬಿಟ್ಟು ಸರ್, ಪವರ್ ವಿಂಡೋ, ಸೆಂಟರ್ ಲಾಕ್ ಇದೆ. ಆಮೇಲೆ ಅಷ್ಟೇ ಸರ್, ಇನ್ಬಿಲ್ಟ್ ಸಿಸ್ಟಮ್ ಬರುತ್ತೆ ಸರ್.
ಸಿಸ್ಟಮ್ ಬರುತ್ತೆ, ಪವರ್ ವಿಂಡೋ, ಪವರ್ ಸ್ಟೇರಿಂಗ್, system.
ಹೌದು.
ಯಾವುದು VDI ಏನಾ ಸರ್ ಗಾಡಿ?
ಹೌದು sir, VDI middle variation, diesel variant.
ಹ್ಞೂ ಹ್ಞೂ 20+ ಬರ್ತದಲ್ಲ ಸರ್ ಮೈಲೇಜ್ ಗಾಡಿ?
ಹೌದು ಸರ್, 20+ ಬರುತ್ತೆ.
20, 22, 23 ಬರ್ತದೆ.
ಹಾಂ, 23 ಬರುತ್ತೆ.
ಹ್ಞೂ ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ, ನೀಟಾಗೈತೆ?
ಏನಿಲ್ಲ ಸರ್, ಭಾಳ ಚೆನ್ನಾಗಿದೆ ಗಾಡಿ. ಸಣ್ಣ ಡೆಂಟು ಸ್ಕ್ರಾಚಸ್ ಸಮೇತ ಇಲ್ಲ ಗಾಡಿ, ಒರಿಜಿನಾಲಿಟಿ ಇದೆ.
ಫೋಟೋಲ್ಲಿ ನೋಡಿದ್ರೆ ನೀಟಾಗೈತೆ ಗಾಡಿ.
ಹೌದು ಸರ್.
ಸಿಂಗಲ್ ಓನರ್ ಗಾಡಿ ಅಲ್ಲ?
Single owner sir.
Tyre condition ಅಣ್ಣ?
ಟೈರ್ 70% ಟೈರ್ ಇದೆ ಸರ್.
70% ಐತೆ?
ಹೌದು.
ಲೊಕೇಶನ್ ಸರ್ ಗಾಡಿ ಇರೋದು?
ಚಿಕ್ಕಮಗಳೂರು ಸರ್.
ಚಿಕ್ಕಮಂಗ್ಳೂರಲ್ಲಿ ಲೋಕಲ್ ಏನಾ?
ಹೌದು ಸರ್, ಲೋಕಲಲ್ಲೇ ಇದೆ.
ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟ್ ಇದು?
ಸರ್, ಇದು 4.80.
4.80?
ಹೌದು ಸರ್.
ಲೋನ್ ಇಲ್ಲಿವರೆಗೆ ಆಗ್ತದೆ ಸರ್ ಗಾಡಿ ಇದು?
ಏನು ಸರ್?
ಲೋನು ಇಲ್ಲಿವರೆಗೆ ಮಾಡಿಸ್ಕೊಂಡು ನಾಲ್ಕು ನಾಲ್ಕು ಮೇಲೆ ಆಗ್ತದೆ ಲೋನ್?
ಸರ್, ಲೋನು ಒಂದು ಅಪ್ ಟು 3 ಲ್ಯಾಕ್ ಮಾಡಿಸ್ಕೊಡ್ತೀನಿ ಸರ್.
ಒಂದು 3 ಲಕ್ಷ ಲೋನ್ ಆಗ್ತದೆ?
3 ಲಕ್ಷದ ಒಂದು ಮಾಡಿಸ್ಕೊಡ್ತೀನಿ.
ಇದು ಆಲ್ ಓವರ್ ಕರ್ನಾಟಕ ಏನು ಮಾಡಿಸ್ಕೊಡ್ತೀರಾ ಏನು?
ಆಲ್ ಓವರ್ ಕರ್ನಾಟಕ ಸಿಗುತ್ತೆ ಸರ್.
ಸಿಗುತ್ತೆ.
ಹೌದು.
ಇವಾಗ 4.80 ಹೇಳ್ತಿದ್ರೆ ನೆಗೋಷಿಯಬಲ್ ಅಲ್ಲ?
ಒಂದು 5,000 ಬಿಡ್ತೀನಿ ಸರ್, ಅಷ್ಟೇ.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹೌದು ಸರ್.
4.75 ಫೈನಲು?
ಹೌದು ಸರ್.
ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Okay.